ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತೊಂದು ಹೊಸ ವಿಚಾರದ ಕುರಿತು ತಮ್ಮೆಲ್ಲರೆದುರಿಗೆ ವಿಷಯವನ್ನ ಪ್ರಸ್ತಾಪಿಸ್ತಾ ಇದ್ದೀನಿ. ಆತ್ಮೀಯರೇ, ಸಮಸ್ಯೆ ಎಲ್ರಿಗೂ ಇದ್ದಿದ್ದೇ. ಏನ್ ಮಾಡೋದು, ಒಬ್ರಿಗೆ ಸಮಸ್ಯೆ ದೊಡ್ಡದಿರ್ತದೆ, ಒಬ್ರಿಗೆ ಸಮಸ್ಯೆ ಸಣ್ಣದಿರ್ತದೆ. ಆದರೆ ಸಮಸ್ಯೆಯನ್ನೇ ನಾವು ಪರಿಹಾರವಾಗಿ ಮಾಡ್ಕೊಳ್ಳೋದು ಹೇಗೆ? ಇದೊಂದು ಗಹನವಾದ ವಿಚಾರ. ಸಮಸ್ಯೆ ಬಂತಂದ್ರೆ ನಮಗೆ ಮುಗಿಲು ಕಡಿದು ಮೈ ಮೇಲೆ ಬಿದ್ದಂತೆ ನಾವೆಲ್ಲ ಆಕ್ಟ್ ಮಾಡ್ತಾ ಇರ್ತೀವಿ. ಆದರೆ ಆ ಸಮಸ್ಯೆಯಲ್ಲಿಯೇ ಪರಿಹಾರನೂ ಕೂಡ ಇರ್ತದೆ. ಅದನ್ನು ಕಂಡುಕೊಳ್ಳೋದು ಹೇಗೆ ಅನ್ನೋದನ್ನ ಇವತ್ತು ತಮ್ಮ ಎಲ್ಲರ ಎದುರಿಗೆ ನಾನು ಈ ವಿಷಯವನ್ನ ಪ್ರಸ್ತಾಪಿಸ್ತಾ ಇದ್ದೀನಿ. ಆತ್ಮೀಯರೇ, ಮನುಷ್ಯನಿಗೆ ತಕ್ಕಂತ ಒಂದೊಂದು ಸಮಸ್ಯೆಗಳು ಇರ್ತವೆ. ಕೋಟಿ ಇದ್ದವರಿಗೆ ಕೋಟಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿರ್ತವೆ. ಒಬ್ಬ ಬಡವ ಇದ್ರೆ ಅವನಿಗೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ ಇರ್ತದೆ. ಇದನ್ನೆಲ್ಲ ನೋಡ್ತಾ ನೋಡ್ತಾ ನಾನು ಒಂದು ವಿಚಾರದ ಬಗ್ಗೆ ತಿಳಿಪಟ್ಟೆ. ಏನು ಅಂತಂದ್ರೆ, ಸಮಸ್ಯೆಯನ್ನೇ ಪರಿಹಾರ ಮಾಡಿಕೊಳ್ಳೋದು ಹೇಗೆ? ಇದು ಒಂದು ನಿಮಗೆ ದೃಷ್ಟಾಂತದ ಮೂಲಕ ನಾನು ವಿವರಣೆಯನ್ನ ಕೊಡಕ್ ಬಯಸ್ತೀನಿ. ಏನಾಗಿರ್ತದೆ ಆತ್ಮೀಯರೇ, ಬೆಟ್ಟದ ಮೇಲೆ ಒಂದು ಶಿವನ ದೇವಸ್ಥಾನ ಇರ್ತದೆ. ಬೆಟ್ಟದ ಮೇಲೆ ಒಂದು ಶಿವನ ದೇವಸ್ಥಾನ ಇರ್ತದೆ. ಆ ದೇವಸ್ಥಾನದ ಗಂಟೆ ಹೊಡೆಯೋದಕ್ಕಾಗಿ ಒಬ್ಬ ಮನುಷ್ಯನನ್ನ ನೇಮಿಸಿರ್ತಾರೆ. ಆ ಒಂದು ಗಂಟೆಯನ್ನ ಬಾರಿಸೋದಕ್ಕಾಗಿನೇ ಒಂದು ವ್ಯಕ್ತಿನ ಇಟ್ಟಿರ್ತಾರೆ. ಆ ದೇವಸ್ಥಾನಕ್ಕೆ ತೆಳಗಿನಿಂದ ಮೇಲಿನವರೆಗೂ ಸಾಕಷ್ಟು ಮೆಟ್ಟಲುಗಳಿರ್ತವೆ. ಮೇಲ್ಗಡೆ ಇವನು ಇರ್ತಾನೆ. ಭಕ್ತರು ಜಾಸ್ತಿ ಬಂದಾಗ ಅಥವಾ ಮಂಗಳಾರತಿ ಮಾಡೋ ಸಮಯದಲ್ಲಿ ಆ ಗಂಟೆಯನ್ನ ಬಾರಿಸ್ತಾ ಇರ್ತಾನೆ. ಆ ಗಂಟೆ ಬಾರಿಸೋದಕ್ಕೆ ಮಾತ್ರ ಅವನಿಗೆ ಪೇಮೆಂಟ್ ಕೊಡ್ತಾ ಇರ್ತಾರೆ. ಮುಂದೆ ಜನರು ಹೋದಂಗೆ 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 ಆ ಶಿವನ ದೇವಸ್ಥಾನದ ಒಂದು ಹೆಸರು ಜಗಜ್ಜನಿತ ಆಗ್ತದೆ. ಜಗಜ್ಜನಿತ ಆದ್ಮೇಲೆ ಜಾಸ್ತಿ ಜನ ಬರಕ್ ಚಾಲು ಮಾಡ್ತಾರೆ. ಆನಂತರ ಆ ಒಂದು ದೇವಸ್ಥಾನದ ಹೆಸರನ್ನು ಕೇಳಿ ವಿದೇಶಿ ವ್ಯಕ್ತಿಗಳು ಕೂಡ ಆ ದೇವಸ್ಥಾನವನ್ನ ನೋಡೋಕೆ ಹೋಗ್ತಾ ಇರ್ತಾರೆ. ಮುಂದೆ ಏನಾಗ್ತದೆ, ಆ ವಿದೇಶಿ ವ್ಯಕ್ತಿಗಳಿಗೆ ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ಬೇಕಾಗ್ತದೆ. ಆಗ ಅವರು ಈ ಗಂಟೆ ಬಾರಿಸೋವನ್ನ ಕೇಳ್ತಾರೆ ಇಂಗ್ಲಿಷಲ್ಲಿ, ನೀವು ಎಷ್ಟು ದಿವಸದಿಂದ ಗಂಟೆ ಬಾರಿಸ್ತಾ ಇದ್ದೀಯಾ, ಇದ್ರ ವಿಶೇಷತೆ ಏನು, ಇದು ಎಷ್ಟು ವರ್ಷದ ಒಂದು ದೇವಸ್ಥಾನ ಇದೆ, ಹೀಗೆ ಎಲ್ಲ ಒಂದು ಕೆಲವೊಂದು ವಿಚಾರಗಳನ್ನ ಅವ್ರು ಕೇಳ್ತಾ ಇರ್ತಾರೆ. ಆದ್ರೆ ಈ ಗಂಟೆ ಬಾರಿಸೋ ವ್ಯಕ್ತಿಗೆ ಇಂಗ್ಲಿಷ್ ಬರ್ತಾ ಇರಲ್ಲ, ಅಲ್ಲಿ ಸಮಸ್ಯೆ ಆಗ್ತದೆ. ಆಗ ಆ ದೇವಸ್ಥಾನದ ಆಡಳಿತ ಮಂಡಳಿ ವಿಚಾರ ಮಾಡ್ತಾರೆ, ಇಷ್ಟು ಜನ ಬರ್ತಾ ಇದ್ದಾರೆ, ಈ ಗಂಟೆ ಬಾರಿಸೋನಿಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಗೊತ್ತಿಲ್ಲ, ಅದಕ್ಕೆ ಈಗ ಇಂಗ್ಲಿಷ್ನಲ್ಲಿ ಮಾತಾಡೋರಿಗೆ ಎಕ್ಸ್ಪ್ಲನೇಷನ್ ಮಾಡೋಕೆ ಒಬ್ಬ ಇಂಗ್ಲಿಷ್ ಬಲ್ಲ ವ್ಯಕ್ತಿಯನ್ನೇ ನೇಮಿಸಬೇಕು ಅಂತೇಳಿ ಅವ್ರು ಏನ್ ಮಾಡ್ತಾರೆ, ಈ ಮೊದಲಿಂದ ಗಂಟೆ ಬಾರಿಸೋ ವ್ಯಕ್ತಿನ ಬಿಡಿಸ್ಬಿಡ್ತಾರೆ. ಬಿಡಿಸಿ ಇಂಗ್ಲಿಷ್ ಬಲ್ಲಂತ ಮತ್ತೊಂದು ವ್ಯಕ್ತಿನ ಗುರುತಿಸ್ತಾರೆ, ಅಂದ್ರೆ ಅಲ್ಲಿ ಕೆಲಸಕ್ಕೆ ಇಟ್ಕೋತಾರೆ.
ಅವಾಗ ಮೊದಲಿಂದ ಗಂಟೆ ಬಾರಿಸ್ತಾ ಬಂದ ವ್ಯಕ್ತಿಗೆ ಮತ್ತೊಂದು ಕೆಲಸ ಇರಲ್ಲ, ಅವನಿಗೆ ಆಕಾಶ ಕಳಿಸಿ ಮೈ ಮೇಲೆ ಬಿದ್ದಂಗ ಆಗ್ತದೆ. ಏನ್ ಮಾಡೋದಪ್ಪ, ಇನ್ ನಾನು ಎಲ್ಲಿ ಕೆಲಸ ಹುಡುಕ್ಬೇಕು, ಏನ್ ಮಾಡ್ಬೇಕು ಅಂತ ಬೇಜಾರಾಗ್ತಾನೆ. ಬೇಜಾರಾಗಿ ಚಿಂತೆ ಮಾಡ್ತಾ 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 ತಳಗ್ ಬರ್ತಾ ಇರ್ತಾನೆ. ತಳಗ್ ಬರ್ತಾ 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 ದೇವ್ರ ನೆನೆಸ್ತಾನೆ, ಶಿವಪ್ಪ ಏನಾದ್ರೂ ನನಗೊಂದು ದಾರಿ ತೋರಿಸು, ನಾನು ಬದುಕೋಕೆ ಮಾರ್ಗ ತೋರಿಸು, ನಾನು ಏನ್ ಮಾಡ್ಲಿ ಅಂತ ಹೇಳಿ ಅನ್ಕೋತ ಬಂದಾಗ ಅವನಿಗೆ ಏನಾಗ್ತದೆ, ಇಳಿದು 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 ಬಾಯಾರಿಕೆ ಆಗ್ತದೆ. ಬಾಯಾರಿಕೆ ಆಗ್ತದೆ, ಮತ್ ಸ್ವಲ್ಪ ಇಳಿತಾನೆ, ಹಸಿವೆ ಆಗ್ತದೆ. ಅಲ್ಲೇನು ಸಿಗ್ತದೆ? ಆ ದೇವಸ್ಥಾನದ ತಳಗ್ ಬರೋವರೆಗೂ ಬರೀ ಮೆಟ್ಲು ಮಾತ್ರ ಇರ್ತವೆ. ಆ ಮೆಟ್ಲು ಇಳಿದು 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 ತಳಗ್ ಬರ್ತಿರ್ತಾನೆ. ಆ ನಂತರ ಮನೆಗೆ ಬರ್ತಾನೆ. ಮನೆಗೆ ಬಂದು ವಿಚಾರ ಮಾಡ್ತಾನೆ, ಇಷ್ಟು ನನಗೆ ಬಾಯಾರಿಕೆ ಆಯ್ತು, ಇಷ್ಟು ಹಸಿವೆ ಆಯ್ತು, ಅಲ್ಲಿ ಏನೂ ಸಿಗ್ಲಿಲ್ಲ ನನಗೆ, ಅಲ್ಲಿ ಏನಾದ್ರೂ ಸಿಗುವಂತೆ ನಾನು ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೋಬಹುದಾ ಅಂತ ವಿಚಾರ ಮಾಡ್ತಾನೆ. ಮನೆಯಲ್ಲಿ ವಿಚಾರ ಮಾಡ್ತಾನೆ. ಕೂಡಿಟ್ಟ ಹಣದ ತಗೊಂಡ್ಕೊಂಡು ಪಟ್ಟಣಕ್ಕೆ ಹೋಗ್ತಾನೆ. ಸಿಟಿ ಹೋಗಿ ಸಿಟಿಯಲ್ಲಿ ಕೆಲವೊಂದು ವಸ್ತುಗಳನ್ನು ಕೊಂಡ್ಕೊಳ್ತಾನೆ. ತಿಂಡಿ ಪ್ಯಾಕೆಟು, ಕುರ್ಕುರು ಪ್ಯಾಕೆಟು, ನೀರಿನ ಬಾಟಲ್ಸ್, ಕೆಲವೊಂದು ಗ್ಲಾಸ್ಗಳು, ಕೆಲವೊಂದು ತಂಪಾದ ಪಾನೀಯಗಳು, ಈ ಎಲ್ಲವನ್ನ ಜಮಾಸ್ಕೊಂಡು ಬಂದು ಅವನೇನ್ ಮಾಡ್ತಾನೆ, ಮತ್ತೆ ಮೇಲ್ಗಡೆ ಏರುವಾಗ ನಟ್ಟ ನಡಬರಕ್ಕೆ ಒಂದು ಒಳ್ಳೆ ಒಂದು ಜಾಗ ಇದ್ದ ಒಂದು ಪ್ಲೇಸ್ ಅನ್ನ ನೋಡ್ತಾನೆ. ನೋಡಿ ಅಲ್ಲೊಂದು ಸಣ್ಣದೊಂದು ತಟ್ಟಿ ಅಂಗಡಿ ಟೈಪ್ ಮಾಡಿ ಅಲ್ಲಿ ಈ ಎಲ್ಲ ತಂದಂತ ಕುರುಕುಲಗಳನ್ನ, ನೀರಿನ ಬಾಟಲ್ಗಳನ್ನ, ಮತ್ತೆ ಬ್ರೆಡ್ ಅನ್ನ, ಇಂಥ ಸಣ್ಣ ಪುಟ್ಟ ಬಿಸ್ಕೆಟ್ ಅನ್ನ, ಚಾಕ್ಲೇಟ್ಗಳನ್ನ ಇವನ್ನೆಲ್ಲ ಇಟ್ಕೊಂಡು ಒಂದೆರಡು ಕಲ್ಲಿನ ಬೆಂಚ್ಗಳನ್ನ ಮಾಡಿ ಮೇಲ್ಗಡೆ ಸೂರನ್ನ ಹಾಕಿ ಅಲ್ಲಿ ಜನರಿಗಾಗಿ ಕಾಯ್ಕೋತ ನಿಲ್ತಾನೆ. ಆಗ ಮೇಲ್ಗಡೆ ಏರೋರು ಬಾಯಾರಿಕೆ ಆದವರು ಇವನ ಹತ್ರ ಬರ್ತಾರೆ, ದುಡ್ಡು ಕೊಟ್ಟು ತಮ್ಮ ನೀರಿನ ಬಾಟಲ್ ತಗೋತಾರೆ ಅಥವಾ ತಿಂಡಿಗಳನ್ನು ತಗೋತಾರೆ. ಹೀಗೆ ಅವನು ಏನ್ ಮಾಡ್ತಾನೆ, ದಿನನಿತ್ಯ ತನ್ನ ವ್ಯಾಪಾರವನ್ನು ಪ್ರಾರಂಭ ಮಾಡ್ತಾನೆ. ಅದು ಸ್ವಲ್ಪ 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 ಬೆಳೀತಾ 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 ಒಳ್ಳೆ ವ್ಯಾಪಾರ ಪ್ರಾರಂಭ ಆಗಿಬಿಡ್ತದೆ ಅವನಿಗೆ. ಆಗ ಅವನು ಕಂಬ ನೆಟ್ಟು ಆ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾನಲ್ಲ, ಅದು ಒಳ್ಳೆ ಅನುಕೂಲ ಆಗಿಬಿಡ್ತದೆ. ಅದು ದಿನನಿತ್ಯ ಬೆಳೀತಾ ಬೆಳೀತಾ ದೊಡ್ಡ ಪ್ರಮಾಣದಲ್ಲಿ ಬೆಳೆದ್ಬಿಡ್ತದೆ ಅವನ ಒಂದು ವ್ಯಾಪಾರ. ಆಗ ಏನಾಗ್ತದೆ, ಮೊದಲು ಏನು ಗಂಟೆ ಹೊಡಿತಾ ಇದ್ನಲ್ಲ ಇವನು, ಅವನು ಬಿಡಿಸಿದಂತ ಒಂದು ಆಡಳಿತ ಮಂಡಳಿಗೆ ಈ ವಿಚಾರ ಗುರ್ತಾಗ್ತದೆ, ಅಯ್ಯೋ ಇವನು ಇಷ್ಟೊಂದು ಶ್ರೀಮಂತ ಹೆಂಗಾದ, ಏನ್ ಸುದ್ದಿ ಇವನ್ದು ಅಂತ. ಆಗ ಈ ಒಂದು ವಿಚಾರ ತಂಪು ಪಾನೀಯದ ಒಂದು ಕಂಪನಿ ಗುರ್ತಾಗ್ತದೆ. ಇಂಥ ವ್ಯಕ್ತಿ ಹಿಂಗ್ ಬಿಸ್ನೆಸ್ ಮಾಡ್ತಿದ್ದ, ಅವನು ಇಷ್ಟು ಪ್ರಮಾಣದಲ್ಲಿ ಇಷ್ಟು ದೊಡ್ಡ ಒಂದು ಬಿಸ್ನೆಸ್ ಅನ್ನ ನಮಗ್ ಕೊಡ್ತಾ ಇದ್ದಾನೆ, ಅವನು ಎಂಟ್ರಿ ತಗೋರಿ ಹೋಗಿ ಅಂತ ಹೇಳ್ತಾರೆ. ಆಗ ಆ ಕಂಪನಿಯಿಂದ ಅವನ ಹತ್ರ ಇಂಟರ್ವ್ಯೂ ತಗೊಳಕ್ ಬರ್ತಾರೆ. ಬಂದಾಗ ಅವನಿಗೆ ಇಂಗ್ಲಿಷ್ ಅಲ್ಲಿ ಮಾತಾಡ್ಸ್ತಾರೆ. ಅವನಂತಾನೆ, ಇಂಗ್ಲಿಷ್ ಗೊತ್ತಿದ್ರೆ ನಾ ಯಾಕೆ ಗಂಟೆ ಹೊಡಿದ್ ಬಿಡ್ತಿದ್ದೆ, ಇಂಗ್ಲಿಷ್ ಬರದೇ ಇದ್ದದಕ್ಕೆ ಈ ವ್ಯಾಪಾರ ಮಾಡಿದೆ, ಆದ್ರೆ ಈ ವ್ಯಾಪಾರದಲ್ಲಿ ನನಗೆ ಹಿಂಗ್ ಲಾಭ ಆಯ್ತು, ನಾನು ಇಷ್ಟು ದೊಡ್ಡ ವ್ಯಕ್ತಿ ಆದೆ ಅಂತ ಅವನು ಹೇಳ್ತಾನೆ. ಆಗ ಅವನಿಗೆ ಇಂಟರ್ವ್ಯೂ ತಗೊಳಕ್ ಬಂದಂತ ವ್ಯಕ್ತಿ ಕೇಳ್ತಾನೆ, ನೀವು ಇಂಗ್ಲಿಷ್ ಬರದೇ ಇದ್ದದಕ್ಕೆ ಈ ತರ ಒಂದು ಬಿಸ್ನೆಸ್ ಅನ್ನ ನೀವು ಪ್ರಾರಂಭ ಮಾಡಿದ್ರಿ, ಇಂಗ್ಲಿಷ್ ಬಂದಿದ್ರೆ ಒಳ್ಳೇದಿರ್ತಿತ್ತಲ್ಲ, ನೀವು ಅಲ್ಲೇ ಕಂಟಿನ್ಯೂ ಆಗ್ಬೋದಾಗಿತ್ತಲ್ಲ ಅಂತೇಳಿ. ಆಗ ಅವನು ಹೇಳ್ತಾನೆ, ಆ ಇಂಗ್ಲಿಷ್ ಬರದೇ ಇದ್ದದ್ದೇ ಒಳ್ಳೇದಾಯ್ತು, ಅಲ್ಲೇ ನನಗೆ ಪರಿಹಾರ ಸಿಕ್ಕದ್ದು. ಇಂಗ್ಲಿಷ್ ಬಂದಿದ್ರೆ ಅದೇ ಗಂಟಿನೇ ಹೊಡಿತಾ ಇದ್ದೆ, ಅವ್ರು ಕೊಟ್ಟಷ್ಟೇ ತಗೋತಾ ಇದ್ದೆ, ಇಷ್ಟು ಶ್ರೀಮಂತ ಆಗಿ ಇಷ್ಟು ನಾನು ಬೆಳೆಯೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆ ಕಾರಣದಿಂದ ಇಂಗ್ಲಿಷ್ ಬರದೇ ಇದ್ದದ್ದಕ್ಕೆ ನನಗೆ ಇದು ಆಯ್ತು. ಆನಂತರ ಅವ್ರಿಗೆ ನಾನು ಕೆಲಸದಿಂದ ತೆಗೆದಿದ್ದೇ ಒಳ್ಳೇದಾಯ್ತು, ಅಲ್ಲೇ ನಾನು ಪರಿಹಾರ ಹುಡುಕಿದೆ, ಈ ಒಂದು ಬಿಸ್ನೆಸ್ ಮಾಡುವಂತ ಒಂದು ಪ್ರಮೇಯ ಬಂತು, ಈ ಬಿಸ್ನೆಸ್ ಮಾಡಿದೆ, ಅಲ್ಲಿ ಕೊಡೋರ್ಕಿಂತ ಇಲ್ಲಿ 100 ಪಟ್ಟು 1000 ಪಟ್ಟು ನಾನು ಆದಾಯವನ್ನು ಗಳಿಸ್ತಾ ಇದ್ದೀನಿ ಅಂತ ಹೇಳ್ತಾನಂತೆ. ಅದಕ್ಕೆ ಸಂಕಷ್ಟ ಸಮಯದಲ್ಲೂ ಕಷ್ಟಗಳನ್ನು ಹೇಗೆ ಎದುರಿಸಬೇಕು, ಹೊಸದನ್ನ ಹೇಗೆ ಆವಿಷ್ಕರಿಸಬೇಕು ಮತ್ತು ಸಮಾಜಕ್ಕೆ ಯಾವುದನ್ನು ಕೊಡಬೇಕು, ಉದಾರತೆಯನ್ನ ಹೇಗೆ ತೋರಿಸಬೇಕು, ಇಂಥ ಹೊಸ ಹೊಸ ಆಲೋಚನೆಗಳು ಮತ್ತು ಪರಿಶ್ರಮದಿಂದ ಯಾರು ಬೇಕಾದರೂ ಯಶಸ್ಸನ್ನ ಸಾಧಿಸಬಹುದು ಅಂತ ಈ ಒಂದು ಕ್ಲಿಪ್ ಇಂದ ನಮಗೆ ತಿಳಿತದೆ ಬಂಧುಗಳೇ. ಆ ಕಾರಣದಿಂದ ಎಲ್ಲಿ ನಮಗೆ ಸಮಸ್ಯೆ ಉದ್ಭವ ಆಗಿರ್ತದೆ ನೋಡಿ, ಅಲ್ಲೇನೆ ನಾವು ಪರಿಹಾರವನ್ನು ಕಂಡುಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅವಾಗ ಮಾತ್ರ ನಾವು ಯಶಸ್ವಿಯಾಗಿ ಆ ಒಂದು ಪರಿಹಾರ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳೋಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ಇದು ನೀವು ವಿಚಾರ ಮಾಡಿ, ನಿಮಗೆ ಬಂದಂತ ಪರಿಹಾರದಲ್ಲಿನೇ ಸಮಸ್ಯೆಯಲ್ಲಿನೇ ಪರಿಹಾರ ಇದೆ ಅಂತ ಅನ್ಕೊಂಡ್ರೆ ನೀವು ಕೂಡ ಅದನ್ನ ಪರಿಹರಿಸಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಸ್ಯೆಯನ್ನೇ ಪರಿಹಾರ ಮಾಡಿಕೊಳ್ಳೋದು ಹೇಗೆ ಅಂತ ಈ ಕತೆ ಮುಖಾಂತರ ತಮ್ಮೆಲ್ಲರೆದುರಿಗೆ ನಾನು ಪ್ರಸ್ತುತಪಡಿಸಿದ್ದೀನಿ. ಇದು ನಿಮ್ಗೆ ಒಳ್ಳೇದು ಅನಿಸಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೇರೆಯವರಿಗೆ ನೀವು ಶೇರ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿಸಿ, ನನ್ನನ್ನು ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.